ಹಲೋ ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ಕೋಸುಂಬರಿ ಪಾನಕವನ್ನು ಕುಡಿದಾಗಿದೆ ಅಂತ ತಿಳಿದುಕೊಳ್ತೇನೆ. ಉತ್ತರಾಭಾದ್ರ ನಕ್ಷತ್ರ ಬರೀ 3 ಡಿಗ್ರಿ 20 ನಿಮಿಷದಿಂದ 16 ಡಿಗ್ರಿ 40 ನಿಮಿಷದವರೆಗೆ ಮೀನರಾಶಿಯಲ್ಲಿರ್ತದೆ. ಇವರ ಅಧಿಪತಿ ಯಾರು? ರಾಶಿ ಅಧಿಪತಿ ಗುರು, ಆದರೆ ಉತ್ತರಾಭಾದ್ರ ನಕ್ಷತ್ರದ ಅಧಿಪತಿ ಶನಿ. ಆಯಿತಾ? ಇವರು ಒಂದು ಈ ನಕ್ಷತ್ರ ಒಂದು ಬಹಳ ಆಸ್ಪೀಷಿಯಸ್ ನಕ್ಷತ್ರ ಅಂತ ಹೇಳ್ಬೋದು. ಶನಿ ಉತ್ತರಾಭಾದ್ರ ನಕ್ಷತ್ರಾಧಿಪತಿ ಶನಿ ಆದ್ದರಿಂದ ಇವರೆಲ್ಲರೂ ಎಮ್ಮೆ ಹಾಲು ಕುಡಿದವರಂತೆ ಬಹಳ ನಿಧಾನವ. ಆದರೆ ಒಂದು ಮಾತು ಸತ್ಯ, ನಿಧಾನವೇ ಪ್ರಧಾನವೆಂದು ಹೇಳ್ತಾರೆ. ಇದು ಇವರ ಸಂದರ್ಭದಲ್ಲಿ 100ಕ್ಕೆ 100 ಸತ್ಯ. ಇವರು ನಿಧಾನವಾದರೂ ಸಹ ಇವರ ಕೆಲಸ ಬಹಳ ಚೊಕ್ಕ ಮತ್ತು ಪರ್ಫೆಕ್ಟ್. ಶನಿಯ ಮಂದಗತಿ ಇವರಲ್ಲಿ ಸರಿ ಕಾಣಿಸ್ತದೆ, ಶನಿಯ ಮಂದಗತಿ. ಅದೇ ಒಂದು ವೇಳೆ ಇವರ ಹೆಂಡತಿ ಆದವರಲ್ಲಿ ಆದರೂ ರೇವತಿ ಆದಲ್ಲಿ ನಿಮಗೆ ತಿಳಿಯುತ್ತೆ ರೇವತಿಯವರೆಷ್ಟು ಚುರುಕು ಬುದ್ಧಿಯವರು ಅಂತ. ಇವರಿಗೆ ಕಂಪೇರ್ ಮಾಡಿದಲ್ಲಿ ನಿಮಗೆ ಚುರುಕು ಮತ್ತು ಮಂದಗತಿ ಬಹಳ ಚೆನ್ನಾಗಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಇವರ ದೇಹದ ಭಾಗವು ಮೊಣಕಾಲಿನಲ್ಲಿರುವ ಆ್ಯಂಕಲ್ ಅಂತ ಹೇಳ್ಬೋದು, ಆ್ಯಂಕಲ್, ಕಾಲಿನಲ್ಲಿರುವ ಆ್ಯಂಕಲ್. ಆಯಿತಾ? ಈ ನಕ್ಷತ್ರ ಸಿಂಬಲ್ ಮಂಚದ ಹಿಂದಿನ ಕಾಲುಗಳು. ನಕ್ಷತ್ರ ದೇವತೆ ಐರ್ಬುದ್ನ್ಯ, ಜಾತಿ ಕ್ಷತ್ರಿಯ. ಇವರ ದೇಹದಲ್ಲಿ ಕ್ಷತ್ರಿಯರಂತೆ ಒಳ್ಳೆಯ ಕಟ್ಟು ಮಸ್ತಾದ ಆಳುಗಳು. ಆಯಿತಾ? ಮನುಷ್ಯ ಗಣ ಇವರದ್ದು. ಆದರೆ ಏನಾಗ್ತದೆ ಅಂದರೆ ರಾಕ್ಷಸ ಗಣದ ಜೊತೆಗೆ ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಯೋನಿಕೂಟ ಸರಿ ಬರೋದಿಲ್ಲ. ಮದುವೆಗೆ ಮಾತ್ರ ಇದು ಬಹಳ ಉತ್ತರಾಭಾದ್ರ ನಕ್ಷತ್ರದ ಆಸ್ಪೀಷಿಯಸ್. ಇವರ ದೇವತೆ ಹನುಮಾನ್. ಇದರ ಸಂಖ್ಯೆ 26, ಅಂದರೆ 2 6 8 ಶನಿ ನಕ್ಷತ್ರ ಆಯಿತು. ಆಯಿತಾ? ನಕ್ಷತ್ರ ದು ಝಂ ಜ್ಞ ಇದು ಅಕ್ಷರಗಳು ಬರ್ತದೆ. ಈ ಒಂದು ರಾಶಿ, ಇಲ್ಲೊಂದು ರಾಶಿಯನ್ನು ಕೊಟ್ಟಿದ್ದೇನೆ. ಅದು ಯಾವುದು ಅಂದರೆ 1973 ಫೆಬ್ರವರಿಯವರದು. ಇಲ್ಲಿ ಮೀನ ರಾಶಿಯಲ್ಲಿ ಉತ್ತರಾಭಾದ್ರ ನಕ್ಷತ್ರ, ಆದರೆ ಇವರದ್ದು ಲಗ್ನ ಮಾತ್ರ ಮಕರ ಲಗ್ನ. ಸೂರ್ಯ ಗುರು ಶುಕ್ರ. ನೋಡಿ, ಉತ್ತರಾಭಾದ್ರ ಎರಡನೇ ಪಾದ ಇದು. ಆದ್ದರಿಂದ ಇವರು ಸ್ವಲ್ಪ ಮಟ್ಟಿಗೆ ಶಿಸ್ತುಬದ್ಧರಾದಂಥ ವ್ಯಕ್ತಿಗಳು. ಆಯಿತಾ? ಈ ಇನ್ನೊಂದು ಕುಂಡಲಿ ಏನಂದರೆ 1077 ಫೆಬ್ರವರಿಯಲ್ಲಿ ಶುಕ್ರ ಉಚ್ಚ, ಆಮೇಲೆ ಅವನ ಜೊತೆಗೆ ಚಂದ್ರ ಇದ್ದಾನೆ. ಉತ್ತರಾಭಾದ್ರ ನಾಲ್ಕನೇ ಪಾದದವರು. ಇವರದ್ದು ಮೇಷಲಗ್ನ, ಗುರು ಮತ್ತು ಕೇತು ಒಟ್ಟಿಗಿದ್ದಾರೆ ಅಂತ. ಈ ಮೇಲಿನ ಕುಂಡಲಿ ಚಂದ್ರ ಮತ್ತು ಶುಕ್ರ ಮೀನದಲ್ಲಿರುವ, ಅಂದರೆ ಸದಾ ಫಾರಿನ್ ಸಂಚಾರ ಇವರ ಹಣೆಯಲ್ಲಿ ಬರೆದಿರ್ತಾರೆ. ಹಾಗೆ ಇದುವರೆಗೆ ಒಂದು 12 ಬಾರಿ ಹೋಗಿ ಬಂದಿರ್ತಾರೆ. ಹಾಗೆಯೇ ಉತ್ತರಾಭಾದ್ರ ಅಧಿಪತಿಯಾದ ಶನಿ ವಕ್ರಿಯಾಗಿ ಸುಖಸ್ಥಾನದಲ್ಲಿ ಕುಳಿತಿರುವ ಆತನು ಲಗ್ನವನ್ನೇ ನೋಡೋದ್ರಿಂದ ಎಲ್ಲ ಕೆಲಸದಲ್ಲಿ ಬಹಳ ನಿಧಾನ. ಲಗ್ನದಲ್ಲಿಯೇ ಗುರು ಮತ್ತು ಕೇತು ಅಂದರೆ ಪ್ರತಿಯೊಬ್ಬರಿಗೂ ಅಲ್ಲ ಅನ್ನಲಾರು, ಅವರೆಲ್ಲರ ಕೆಲಸಗಳನ್ನು ಮಾಡುವವರು. ಕೊನೆಯ ಪಕ್ಷ ಹ್ಞೂ ಅಂತ ಹೇಳ್ತಾರೆ. ಮಂಗಲ್ ಮಕರದಲ್ಲಿ ಅಂದರೆ ಕರ್ಮದಲ್ಲಿ ಉಚ್ಚನಾಗಿ ಕುಳಿತಿರುವನು ಅಂದರೆ ಪ್ರಚಂಡ ವರ್ಕ್ಮ್ಯಾನ್ಶಿಪ್ ಇವರಲ್ಲಿದೆ. ಸೂರ್ಯನು ಲಾಭದಲ್ಲಿ ಇರುವನು, ಅದು ಕೂಡ ಪಂಚಮಾಧಿಪತಿಯಾಗಿ, ಅಂದರೆ ಮಕ್ಕಳು ಇವರಿಗೆ ಲಾಭದಾಯಕ ಆಗಿರ್ತಾರೆ. ಜೆಮ್ಸ್ಟೋನ್ ನೀಲಿ ಸಫಾಯರ್, ಬಣ್ಣ ನೇರಳೆ ಬಣ್ಣ, ಸಂಖ್ಯೆ ಫೇವರಬಲ್ ಸಂಖ್ಯೆ 8 ಆಗಿರುತ್ತೆ. ಈ ನಕ್ಷತ್ರದ ಆಕಾಶ ತತ್ವದವರು, ತಾಮಸಿಕ ಗುಣದವರು, ಪಿತ್ತ ಪ್ರಕೃತಿಯವರು. ಹೆಣ್ಣು ಹಸು ಇವರ ಸಿಂಬಲ್. ಈ ನಕ್ಷತ್ರದ ವಿಶೇಷವೇನೆಂದರೆ ಇವರುಗಳು ಕೀಳು ಮತ್ತು ಮೇಲೆನ್ನುವ ಡಿಸ್ಕ್ರಿಮಿನೇಷನ್ ಇಡುವುದು ಮಾಡಲಾರರು. ಇವರಿಗೆ ಮಾತ್ರ ಎಲ್ಲರೂ ಸರಿಸಮಾನರೆನ್ನುವ ಭಾವನೆ. ಶನಿಯೇ ಈ ನಕ್ಷತ್ರದ ಅಧಿಪತಿ ಅಲ್ಲವೇ, ಆದ್ದರಿಂದ ಇವರುಗಳು ಸಾಮಾಜಿಕವಾಗಿ ಬಹಳ ಫೇಮಸ್ ಪರ್ಸನಾಲಿಟಿ ಆಗಿರ್ತಾರೆ. ಆದರೆ ಇವರು ಒಂದು ದೊಡ್ಡ ಋಣಾತ್ಮಕ ಗುಣವೇನೆಂದರೆ ಸಣ್ಣ ಸಣ್ಣ ವಿಚಾರಗಳಲ್ಲಿ ತಲೆ ಹಾಕಿ ಬರೇ ಕಿರಿಕಿರಿ ಮನುಷ್ಯ ಅನ್ನುವ ಪಟ್ಟ ಕಟ್ಟಿಕೊಳ್ಳುವರು. ಮತ್ತು ಸಿಟ್ಟು ಕೂಡ ಸಡನ್ ಆಗಿ ಇವರಿಗೆ ಬರ್ತದೆ. ಅದನ್ನು ಇವರುಗಳು ತಮ್ಮ ದೇಹದ ಭಂಗಿಯಲ್ಲಿ, ಭಾವದಲ್ಲಿ, ಕಣ್ಣಿನಲ್ಲಿ, ಮುಖದಲ್ಲಿ ತೋರಿಸಿಬಿಡ್ತಾರೆ. ಒಂದು ಸಣ್ಣ ಉದಾಹರಣೆ ಕೊಡುವುದಾದಲ್ಲಿ, ನಾವೆಲ್ಲಿಯಾದರೂ ಅವರ ಮನೆಯಲ್ಲಿ ಇದ್ದಲ್ಲಿ ಅವರ ಮನೆಯಿಂದ ಹೊರಕ್ಕೆ ಹೋಗುವಾಗ ಬಾಗಿಲನ್ನೆಲ್ಲ ಹಾಕಿ ಬೀಗ ಜಡಿದು ಅದರ ಕೈಯನ್ನು ಕಿಟಕಿಯಲ್ಲಿ ತೋರಿಸಿ ನಮಗೆ ಕೊಟ್ಟು ಸ್ವಲ್ಪ ಜಾಗ್ರತೆ ಅನ್ನುವರು. ಒಂದು ವೇಳೆ ನೀವೆಲ್ಲಿಯಾದರೂ ಕಿಟಕಿ ಬಾಗಿಲನ್ನು ತೆಗೆದುಕೊಂಡು ಬೆಳಗ್ಗೆ ಕೆಲಸವನ್ನು ಮಾಡುತ್ತಿದ್ದರೆ ಅವರು ಅದು ಬಂದು ನಿಮ್ಮನ್ನು ನಿಧಾನವಾಗಿ ಕೇಳುವರು, ಅದು ನಿಮಗೆ ಕಿಟಕಿ ಓಪನ್ ಇರಬೇಕೇ ಅಂತ. ಅವರ ತಲೆಯಲ್ಲಿ ಅಷ್ಟು ಹೊಳೆಯೋದು, ಇವರು ಕೂಡ ಒಬ್ಬ ಜವಾಬ್ದಾರಿ ಮನುಷ್ಯರು ಅಂತ. ಇವರಿಗೆ ನಾವು ಹೇಳಬಾರದು ಅನ್ನುವುದು. ಅದರಿಂದಾಗಿ ಏನಾಗುತ್ತೆ ಅಂದರೆ ತಾವು ಮತ್ತು ತಮ್ಮ ಸಂಸಾರ ಹಾಗೂ ಮನೆ ಅನ್ನುವ ಭಾವನೆಯಿಂದಾಗಿ ಇವರುಗಳ ಕೆಲಸಗಳಲ್ಲೂ ಮುಂದಿನ ದಿನದಲ್ಲಿ ಚೌಪಟ್ಟಾಗಿ ಇವರುಗಳು ಚೌಪಟ್ಟು ಊರಿಗೆ ಚೌಪಟ್ಟು ರಾಜ ಅನ್ನುವ ಬಿರುದನ್ನು ತೆಗೆದುಕೊಳ್ಳುವವರಾಗಿರ್ತಾರಷ್ಟೆ. ಅಂದರೆ ಈ ಶನಿಯ ನಕ್ಷತ್ರದವರಿಗೆ ಅಷ್ಟೆ, ಬೇರೆಯವರ ಮನಸ್ಸು ನೋವಾದರೂ ಸರಿ, ನಮ್ಮದ್ದು ನಾವು ಶಿಸ್ತನ್ನು ಅವರ ಮೇಲೆ ಹೇಳಬೇಕು ಅನ್ನೋ ಒಂದೇ ಕುದುರೆಗೆ ಹಾಕಿದಂತಹ ಕಡಿವಾಣದಂತೆ ಮುಂದೆ ಮುಂದೆ ಹೋಗುತ್ತಲೇ ಇರ್ತಾರೆ. ಎತ್ತು ಹುಚ್ಚು ಒಯ್ದರೆ ಮಾರುದ್ದಕ್ಕೂ ಹೋಗ್ತಾ ಇರುತ್ತದಲ್ಲ ಹಾಗೆ. ಇನ್ನು ನಾವೆಲ್ಲಿ ಆದರೆ ಎದುರು ಮಾತನಾಡಿದರೆ ಅವರು ಕೇಳುವುದೇ ಇಲ್ಲ, ಬಾಗಿಲನ್ನು ಜಡಿದು ಮುಂದೆ ಹೋಗ್ತಾರೆ. ಆದರೆ ಅದು ಕೂಡ ಅವರಿಗೆ ಗೊತ್ತಿಲ್ಲ, ಅವರು ಹೋದ ಮೇಲೆ ನಾವು ಬಾಗಿಲನ್ನು ತೆಗೆದು ಕುಳಿತಿರ್ಬಹುದಲ್ಲ ಎನ್ನುವುದು. ಇದು ಒಂದು ಕಥೆಯನ್ನು ನಾನು ಹೇಳುವುದು. ಹೀಗೆ ಎಷ್ಟೊಂದು ಕಥೆ ಇರ್ತದೆ ನಿಮಗೆ ಗೊತ್ತೇ. ಇನ್ನೊಂದು ಏನಂದರೆ, ಈತನಿಗೆ ಬಂದಿರುವ ಎಲ್ಲ ಬರುತ್ತಿರುವ ಎಲ್ಲ ಅಡರು ತೊಡರುಗಳನ್ನು ನಿರ್ಮೂಲವನ್ನು ಮಾಡಿಯೇ ಮುಂದಕ್ಕೆ ಹೋಗುವರು. ಆದರೆ ಇವರಿಗೆ ಇವರ ವಿರುದ್ಧ ಸೆಕ್ಸಿನವರ ಮೇಲೆ ಅತಿ ಇಷ್ಟ. ಆದ್ದರಿಂದ ಇವರುಗಳು ಕಾಮದಲ್ಲಿ ಒಂದೇ ಹೆಂಡತಿ ಅಂತ ನಿಮಗೆ ಭರವಸೆ ಇಲ್ಲ ಅನ್ನಿ. ಈ ನಕ್ಷತ್ರದ ಲಕ್ಕಿ ಏನಂದರೆ ಇವರ ಜೀವನದಲ್ಲಿ ಸುಂದರ ಹೆಣ್ಣು ಹೆಂಡತಿಯಾಗಿ ಬರುವಳು. ಇದಕ್ಕೆ ಕಾರಣ ಸಪ್ತಮ ಭಾವದ ಅಧಿಪತಿ ಚಂದ್ರನಾಗಿರ್ತಾನೆ. ಇವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಕೂಡ ಇವರುಗಳನ್ನು ಹಚ್ಚಿಕೊಳ್ಳುವುದು ಜಾಸ್ತಿ. ಚಂದ್ರ ಅಂದರೆ ಹೆಂಡತಿ, ಚಂದ್ರ ಅಂದರೆ ತಾಯಿ, ಅಂದರೆ ಇವರ ಹೆಂಡತಿಯೂ ಕೂಡ ತಾಯಿ ಅಂತ ಕೇರಿಂಗ್ ನೇಚರ್ ಇರುವವರು. ಇವರುಗಳು ಶಿಸ್ತಿಂದ ಸಮಯವನ್ನು ಕಳೆಯುವವರು ಹಾಗೂ ಕಠಿಣ ಕೆಲಸವನ್ನು ಮಾಡುವವರಾಗಿರ್ತಾರೆ. ಆದರೆ ಇವರಿಗೆ ಸುಮಾರು ಮೊಣಕಾಲು ಗಂಟಿನ ನೋವು, ಹೊಟ್ಟೆ ಸಂಬಂಧಿತ ಕಾಯಿಲೆಗಳು ಬರಲು ಸಾಧ್ಯ. ಇನ್ನು ಕೆಲವೊಮ್ಮೆ ಸ್ಪೈನ್ ಪ್ರಾಬ್ಲಮ್ ಕೂಡ ಬರಲಿಕ್ಕಿದೆ. ಈ ನಕ್ಷತ್ರ ಹೆಣ್ಣು ಮಕ್ಕಳು ಬಹಳ ಒಳ್ಳೆಯ ಹೌಸ್ ವೈಫ್ ಆಗಿರ್ತಾರೆ, ಬಹಳ ಶಿಸ್ತಿನ ಸರ್ದಾರಿಣಿ ಗ್ಯಾರಂಟಿ. ಇವರುಗಳೆಲ್ಲ ಐಶ್ವರ್ಯ ತುಂಬಿ ತುಳುಕುತ್ತದೆ. ಮೊದಲನೇ ಪಾದ ಉತ್ತರಾಭಾದ್ರ ಮೊದಲನೇ ಪಾದವು ಎಲ್ಲ ಮೀನರಾಶಿಯಲ್ಲಿ ಇದು ಮೀನರಾಶಿ ಅಲ್ಲ, ಉತ್ತರಾಭಾದ್ರ ಮೊದಲನೇ ಪಾದ ಎಲ್ಲಿರ್ತದೆ?
ನವಾಂಶ falls in the Leo, Leo ನವಾಂಶ ಸೂರ್ಯ ಅದರ ಅಧಿಪತಿ. ಆದ್ದರಿಂದ ಇಲ್ಲಿ ಸ್ವಲ್ಪ ಕ್ಲಾಶ್, ತಂದೆಗೂ ಮತ್ತು ಇವರ ಜಾತಕರಿಗೂ ಕ್ಲಾಶ್ ಆಗುವ ಸಾಧ್ಯತೆ ಉಂಟು. ಉತ್ತರಾಭಾದ್ರದ ಎರಡನೇ ಪಾದ ಮರ್ಕ್ಯುರಿ ಪ್ರಾಬಲ್ಯವನ್ನು ಹೊಂದಿರುವಂತಹ ಕನ್ಯಾ ರಾಶಿ. ಅದರಿಂದ ಇಲ್ಲಿ ಅವರ ಚುರುಕುತನ, ಸಾಫ್ಟ್ವೇರ್ ಮನೆತನ, ಸಾಫ್ಟ್ವೇರ್ ಬುದ್ಧಿ, ಅನಾಲಿಸಿಸ್ ಕೆಪಾಸಿಟಿ, ಪ್ಲಾನಿಂಗ್ ಎಲ್ಲ ಬರ್ತದೆ ಅಂತ ಹೇಳ್ಬೋದು. ಉತ್ತರವಾದ ಮೂರನೇ ಪಾದ ತುಲಾ ರಾಶಿಗೆ ಬರುವುದರಿಂದ ಇಲ್ಲಿ ಸ್ವಲ್ಪ ಹೆಣ್ಣು ಮಕ್ಕಳ ಸಂಘ ಜಾಸ್ತಿ ಇರ್ತದೆ. ಆಮೇಲೆ ಒಳ್ಳೆ ರೀತಿಯಲ್ಲಿ ಬ್ಯಾಲೆನ್ಸ್ಡ್ ಪರ್ಸನಾಲಿಟಿ ಇರ್ತದೆ, ಐಶ್ವರ್ಯ ತುಂಬಿ ತುಳುಕಾಡ್ತದೆ. ಉತ್ತರವಾದ ನಾಲ್ಕನೇ ಪಾದ ವೃಶ್ಚಿಕಕ್ಕೆ ಬರೋದ್ರಿಂದ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಮುಂದಿರ್ತಾರೆ. ಅಕಲ್ಟ್ ಮಿಸ್ಟೀರಿಯಸ್, ಯಾಕಂದರೆ ಎಂಟನೇ ಮನೆ ಆದ್ದರಿಂದ ಇಲ್ಲಿ ಅಕಲ್ಟ್ ಅವರಿಗೆ ಮುಖ್ಯವಾಗ್ತದೆ. ಜ್ಯೋತಿಷ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಆಸ್ಥೆಯನ್ನು ಹೊಂದಿದವರಾಗಿರ್ತಾರೆ. ಶುಕ್ರನ ಮನೆಯಲ್ಲಿಯೂ ಹಾಗೆ, ತುಲಾದಲ್ಲಿಯೂ ಹಾಗೆ. ಉತ್ತರಾಭಾದ್ರರು ಸ್ವಲ್ಪ ಜ್ಯೋತಿಷ್ಯದಲ್ಲಿ ನಂಬುವವರಾಗಿರ್ತಾರೆ. ಉತ್ತರಾಭಾದ್ರ ಎರಡನೇ ಪಾದವು ಕೂಡ ಅದು ವಿರ್ಗೋ, ಅಲ್ಲಿ ಕೂಡ ಬುಧ. ಆದ್ದರಿಂದ ಇವರಿಗೆ ಜ್ಯೋತಿಷ್ಯದ ಮೇಲೆ ಆಸ್ಥೆ ತನ್ನಿಂತಾನೇ ಬರ್ತದೆ ಅಂತ ಹೇಳ್ಬೋದು. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.